ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಈ ವ್ಲಾಗ್ ಬಂದು ಹಬ್ಬದ ದಿವಸದ ಹಿಂದಿನ ವ್ಲಾಗು. ಸೊ ಯಾವ ಹಬ್ಬ ಏನು ಅಂತ ಕೇಳ್ಬೋದಲ್ಲ. ಯಾವ ಹಬ್ಬ ಅಂದರೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿವಸದ ವ್ಲಾಗ್ ಆಗಿರುತ್ತೆ. ಸೊ ಹಾಕ್ಲಿಕ್ಕೆ ಸ್ವಲ್ಪ ಡಿಲೇ ಆಯಿತು, ಅದಕ್ಕೋಸ್ಕರ ತುಂಬ ದಿವಸದ ಇಟ್ಕೊಳ್ಳೋದು ಬೇಡ, ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಹಾಗೇ ಮಕ್ಕಳು, ಅಕ್ಕನ ಮಕ್ಕಳು ಊರಿಂದ ಬಂದಿದ್ದರು. ಅವರು ಕೇಕ್ ಅಂತ ಕೇಳ್ತಿದ್ರು. ಸೊ ಐಟಮ್ಸ್ ಎಲ್ಲ ಮನೆಯಲ್ಲೇ ಇತ್ತು, ಮಾಡಿಕೊಡೋಣ, ಕೇಕ್ ಮಾಡಿಕೊಡು ಆಂಟಿ ಅಂತ ಕೇಳ್ತಿದ್ರು. ಮಾಡಿಕೊಡೋಣ ಅಂತ ಮಾಡಿಕೊಡ್ತಾಯಿದ್ದೀನಿ. ಸೊ ಎಲ್ಲ ಒಂದು 2-3 ಟೈಮ್ಸೇ ನಾನು ಟ್ರೈ ಮಾಡಿದ್ದೀನಿ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ, ಬಟ್ ಬೆಟರ್ ಈ ಸಲ ಚೆನ್ನಾಗಿ ಬಂತು. ಸೊ ಪ್ಲೈನ್ ಕೇಕೆ ಮಾಡ್ಕೊಂಡಿದ್ದೆ. ಸೊ ಚೆನ್ನಾಗಿ ಬಂದಿತ್ತು, ಅದು ಸಹ ಚೆನ್ನಾಗಿ ಬಂದಿತ್ತು. ಮಾಡಿಕೊಡೋಣ, ಎಲ್ಲ ಇಂಗ್ರೀಡಿಯೆಂಟ್ಸ್ ಮನೆಯಲ್ಲೇ ಇತ್ತು, ಯಾಕೆ ಪಾಪ ಕೇಳ್ತಾ ಇದ್ದಾವೆ ಅಂದ್ಬಿಟ್ಟು ಮಾಡಿಕೊಟ್ಟೆ. ಅಂದರೆ ಅವ್ರು ಏನು ಗೊತ್ತಾ, ನಮ್ಮೂರಿಗೆ ಬಂದರೆ ಏನಾದರೂ ಸ್ಪೆಷಲ್ಸ್ ಕೇಳೋದು ಜಾಸ್ತಿ. ಅಂದರೆ ಗೋಬಿ ಕೇಳೋದು, ಪಾನಿಪುರಿ, ಈ ಥರ cake, juice, ice ಕಿಂಡಿ, ಸಾರಿ ಐಸ್ ಕ್ರೀಮ್ ಅಲ್ಲ, ಐಸ್ ಕಿಂಡಿ, ಈ ಥರ ಎಲ್ಲ ಕೇಳೋದು ಜಾಸ್ತಿ. ಸೊ ಅದೇ ರೀತಿ ಡಿ ಮಾರ್ಟ್ಗೆ ಹೋಗಿದ್ದೆ, ಎಂದಕ್ಕೋ ಹೋಗಿದ್ದೆ. ಅದಕ್ಕೆ ಹಾಗೆ ಬರಬೇಕಾದ್ರೆ ಕಾರ್ನ್ಫ್ಲೋರು ಮತ್ತು ವೆನಿಲಾ ಎಸೆನ್ಸ್ ಎರಡು ಇರಲಿಲ್ಲ, ಅಷ್ಟನ್ನೆಲ್ಲ ಇತ್ತು. ಸೊ ಹಾಗೆ ಬರೋವಾಗ ತೊಗೊಂಬಂದೆ, ಬಂದಿದ್ದೆ. ಸೊ ಇವ್ರು ಕೇಳಿದ್ರಲ್ಲ, ಹಾಗೆ ಮಾಡಿಕೊಡೋಣ ಅಂತಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಇದು ಬಂದು ಕೆಳಗಡೆ ಮೈದಾ ಹಾಕಿ ಇದು ಮಾಡಿದ್ದೆ, ಅಂದರೆ ಅಂಟಬಾರ್ದು ಅಂತಂದ್ಬಿಟ್ಟು ಒಂಚೂರು ಮೈದಾ ಹಾಕಿದ್ದೆ. ಸೊ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ, ಅದಷ್ಟೇ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಸೊ ಹಾಕ್ಬೇಕಾದ್ರೆ ಅಷ್ಟೊಂದು ಅಂದರೆ ಇಷ್ಟು ಜಾಸ್ತಿ ಆಗುತ್ತೆ ಅಂದ್ಕೊಂಡಿರಲಿಲ್ಲ, ಒಂಚೂರು ಜಾಸ್ತಿ ಆಗಿತ್ತು. ಸೊ ಅದನ್ನು ನೈಫಲ್ಲಿ ಸ್ವಲ್ಪ ರಿಮೂವ್ ಮಾಡಿದೆ, ಹೋಗ್ತು. ಹಾಗೆಯೇ ಅಲ್ಲಿ ಫುಲ್ಲು ಫ್ಲಫಿ ಫ್ಲಫಿಯಾಗೇ ಬಂದಿತ್ತು. ಫಸ್ಟ್ ಟೈಮು ಚೆನ್ನಾಗಿ, ಅಂದರೆ ಇಷ್ಟು ಅಂದರೆ ಒಂದೆರಡು ಸಲ ಮೂರು ಸಲ ಮಾಡಿದ್ದೆ, ಟ್ರೈ ಮಾಡಿದ್ದೆ ಅಂತ ಹೇಳಿದ್ರಿಂದ ಇಷ್ಟು ಬೆಟರಾಗಿ ಬಂದಿರಲಿಲ್ಲ. ಸೊ ಬೆಟರಾಗಿ ಬಂದಿತ್ತು, ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತು. ಚೆನ್ನಾಗಿ ಫುಲ್ಲು ಫ್ಲಫಿಯಾಗೇ ಬಂದಿತ್ತು. ನೋಡ್ತಾ ಇರ್ಬೋದು, ಬ್ರೆಡ್ ನೋಡಿದ್ರೇ ಗೊತ್ತಾಗುತ್ತೆ ಯಾವ ಥರ ಬಂದಿದೆ ಏನು ಅಂತ. ಟೇಸ್ಟು ಸಹ ಅಷ್ಟೇ, ವೆನಿಲಾ ಎಸೆನ್ಸ್ ಹಾಕಿರ್ತೀವಲ್ಲ, ಸೊ ಟೇಸ್ಟು ಸಹ ಸೇಮು ವೆನಿಲಾ ಸ್ಮೆಲ್ಲು ಫ್ಲೇವರ್ ಚೆನ್ನಾಗಿ ಹೊಡಿತಾ ಇತ್ತು, ಚೆನ್ನಾಗಿ ಬರ್ತಾ ಇತ್ತು. ಸೊ ಚೆನ್ನಾಗಿತ್ತು. ಅವ್ರುಗಳಿಗೂ ಸಹ ಮಾಡಿಕೊಡೋಣ ಅಂತಂದ್ಬಿಟ್ಟು ನಾನು ಒಂದು ಸಲ ಟ್ರೈ ಮಾಡ್ದಂಗೆ ಆಗುತ್ತೆ ಅಂತ ಮಾಡಿದ್ದೆ, ಬೆಟರಾಗಿ ಬಂದಿತ್ತು. ಹಾಗೆ ಸಂಜೆ ಎಲ್ಲ ಮಲ್ಕೊಂಡಿದ್ರು, ಮಲಗ್ತಾ ಇರಲಿಲ್ಲ, ರೂಢಿ ಇರಲಿಲ್ಲ ಇವರಿಬ್ರಿಗೂ. ಸೊ ಅಮ್ಮ ಮಲಗಿದ್ದಳಲ್ಲ, ಒಂದು ಸ್ವಲ್ಪ ಗದ್ರಿ ಪದ್ರಿ <laughs> ಮಲಗಿಸ್ದೆ, ಮಲಗಿದ್ರು. ಕೇಕ್ ಕೇಕು ಯಾರಿಗೆ ಬೇಕು ಕೇಕು ಅಂತಂದಿದ ತಕ್ಷಣವೇ ಇತ್ನವ್ರ ಹತ್ರ ಕಣ್ಗಳು ಬಿಟ್ಕೊಂಡು ಒದ್ಲಾಡ್ತಾ ಇದ್ದಾರೆ. ಯಾರಿಗೆ ಬೇಕೋ ಬೇಗ ಬರಬೇಕು ಅಂತಂದಿದ ತಕ್ಷಣವೇ ಒಬ್ಬೊಬ್ರು ಒಬ್ಬೊಬ್ರು ಹಂಗಂಗೆ ಹಂಗಂಗೆ ನಿದ್ದೆ ಕಣ್ಣಲ್ಲೇ ಎದ್ದು ಬರ್ತಾ, ಅಂದರೆ ಮುಂಚೆನೇ ಅವರು ಮಲಗ್ತಾ ಇರೋ ಟೈಮಲ್ಲಿ ಮಾಡ್ತಾ ಇದ್ದಿದ್ದಂಥದ್ದು. ನೀವು ಮಲಗಿದ್ರೇ ನಾನು ಮಾಡಿಕೊಡೋದು, ಇಲ್ಲಾಂದರೆ ಮಾಡಿಕೊಡಲ್ಲ ಅಂದಿದ್ದೆ. ಸೊ ಹಾಗಾಗಿ ಮಲಗಿದ್ರು. ಎದ್ದಿದ ತಕ್ಷಣ ಕೇಕ್ ಆಗಿರುತ್ತೆ ಅಂಥವ್ರಿಗೂ, ನೀವು ಮಲಗೆದ್ದೊಳೋರ್ಗು ಕೊಡಲ್ಲ ನಾನು ಅಂದಿದ್ದಕ್ಕೆ ಮಲಗಿದ್ರಲ್ಲ. ಸೊ ತುಂಬ ಹೊತ್ತು ಟೈಮ್ ಆಗಿಬಿಟ್ಟಿತ್ತು. ಸಂಜೆ ಮತ್ತು ನೈಟ್ ನಿದ್ದೆ ಹೋಗಲ್ಲ ಅಂದ್ಬಿಟ್ಟು ಎಬ್ಬಿಸ್ತಾ ಇದ್ದೀನಿ. ಎಬ್ಬಿಸ್ಬಿಟ್ಟು ಕೊಡೋಣ ಅಂತ ಕೊಟ್ಟೆ. ಚೆನ್ನಾಗಿ ಬಂದಿತ್ತು, ಇಷ್ಟಪಟ್ಟು ತಿಂದರು. ಅಂದರೆ ನನಗೇನು ಅಂದರೆ ಮಾಡಿದ ತಕ್ಷಣವೇ ಖಾಲಿ ಆಗಬೇಕು, ತಕ್ಷಣವೇ ಅಲ್ಲ, ಓಡಾಡ್ಕೊಂಡು ತಿಂದರೂ ಪರವಾಗಿಲ್ಲ, ಅಂದರೆ ಮಾಡಿದ ಖಾಲಿ ಆಗಬೇಕು ಮೇಯ್ನ್ ನನಗೆ. ಅದಕ್ಕೋಸ್ಕರ ಹೆಂಗೂ ಹುಡುಗರು ಇರ್ತಾರಲ್ಲ ತಿನ್ಕೊತಾರೆ ಅಂದ್ಬಿಟ್ಟು ಮಾಡಿದೆ. ಅದು ಸಹ ಖಾಲಿನೂ ಸಹ ಆಯಿತು. ಇನ್ನು ನಾನು ಅಂದರೆ ಬೇರೆ ಟೈಮಲ್ಲಿ ಮಾಡಿಕೊಂಡ್ರೆ, ನಾನು ಅಮ್ಮು ಇರಬೇಕಾದ್ರೆ ಮಾಡಿಕೊಂಡ್ರೆ ನಾನು ಇಲ್ಲ ಅಮ್ಮು ಇಬ್ಬರಲ್ಲಿ ಒಬ್ಬರು ಯಾರಾದರೂ ತಿನ್ನಬೇಕಷ್ಟೇ. ಇಲ್ಲಾಂದರೆ ವೇಸ್ಟ್ ಆಗುತ್ತೆ, ವೇಸ್ಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ನಾನು ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ತಿನ್ನೋ ಥರ ಇದ್ದರೆ ಮಾಡ್ಕೋಬೋದು. ಬೇಗನೆ ಅಂದರೆ ಖಾಲಿ ಆಗಬೇಕು, ಮಾಡಿದ್ದಕ್ಕೂ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಪರವಾಗಿಲ್ಲ ಖಾಲಿ ಆಯಿತು ಅಂತನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು. ಸೊ ಅದಕ್ಕೋಸ್ಕರ ಹೆಂಗೂ ಹುಡುಗರಿದ್ರು ಅಂತಂದ್ಬಿಟ್ಟು ಮಾಡಿಕೊಟ್ಟೆ. ಓಡಾಡ್ಕೊಂಡು ಓಡಾಡ್ಕೊಂಡು ತಿಂದರು. ಸೊ ಕೇಕ್ ತಾತನೂ ಬಂತು ಅದೇ ಟೈಮ್ಗೆ, ತಾತಗೂ ಸಹ ಕೊಟ್ಟು ಎಲ್ಲರಿಗೂ ಕೊಟ್ಟು ಎಲ್ಲರೂ ತಿನ್ಕೊಂಡು ಕೂತ್ಕೊಂಡಿದ್ದೀವಿ. ಚೆನ್ನಾಗಿ ಬಂದಿತ್ತು. <laughs> ಏನಿಲ್ಲ, ಇದಕ್ಕೆ ಮೈದಾ ಮತ್ತು ಒಂದು ಸ್ವಲ್ಪ ಸಕ್ಕರೆ, ಮೊಟ್ಟೆ, ಈ ಮೂರೇ ಇಂಗ್ರೀಡಿಯೆಂಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ವೆನಿಲಾ ಎಸೆನ್ಸು, ಹಾಗೆಯೇ ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಈನೋ ಪ್ಯಾಕೆಟು ಸಹ ಹಾಕ್ಕೊಂಡಿದ್ದೆ. ಬೇಕಿಂಗ್ ಪೌಡರ್ ಇರಲಿಲ್ಲ, ಸೊ ಆ ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ಈನೋ ಹಾಕ್ಕೊಂಡು ಸ್ವಲ್ಪ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ನಲ್ಲೇ ಸಹ ನಾನು ಮಾಡಿಕೊಂಡೆ. ಯಾವುದೇ ಥರ ತಳ ಏನೋ ಅಂಟದೆ ಚೆನ್ನಾಗಿ ಬಂದಿತ್ತು.
ಅದು ಇದು ಯಾವ ಯಾವ ಚೆಂಡಕಾಯಿ, ಇದು ಕೈ ಹಿಂಗ ಅಂತಾರಲ್ಲ, ಇದು
ಡೋಲು ಡೋಲು.
ಇದಾ?
ಡೋಲು ಡೋಲು ಗೊಣ್ಣು.
ಇದು ಟೊಮೆಟೊ ಕುಡ್ಕ.
Ten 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 ten.
Tomato.
Tomato.
A B
B D
C
D
D
D
A
ಅರೆ ಯಾಕಮ್ಮ?
E.
E double
ಹಾಂ ಹಾಂ ಹಾಂ.
Double
double double
double double.
A B C D E F G H I J K L M N S R S T
R W.
ಹಂಗೆಲ್ಲ ಹೊಡಿಬಾರ್ದ. ನಿಂಗೆ ಬರಲ್ಲ, ಏನು ಹೇಳ್ಕೊಡ್ತೀಯಮ್ಮ ನೀನು? ನಿಂಗೆ ಬರಲ್ಲ.
A B C D E F G
T K
H I J K.
H I J K L M N S R S T.
ಅಮ್ಮ, ಹಂಗೆ ಅಲ್ಲ, ಹಂಗೆ.
A B C D E F G H I J K L M N S
ಅಮ್ಮ, ಹಂಗಲ್ಲ, ಬೇಬಿ ಅಮ್ಮ, ಬೇಬಿ ಅಮ್ಮ.
Don't baby, don't baby.
ತಿನ್ನಷ್ಟು ತಿಂದರು, ಆಡೋಷ್ಟು ಆಡಿದ್ರು. ಮತ್ತು ಫೈಟಿಂಗಿಗೆ ಇಳ್ದಿದ್ದಾರೆ. ಡಬ್ಲ್ಯೂ ಡಬ್ಲ್ಯೂ ಫೈಟಿಂಗ್ ನಡೀತಾ ಇದೆ ಮನೆಯಲ್ಲಿ. ಇವಳು ಅಂದರೆ ಹಠ ಜಾಸ್ತಿ, ಹಠ ಅಂದರೆ ಹಠ ಜಾಸ್ತಿ ಇವಳು. ಸೊ ಅವನು ಸಖತ್ ಹಠ ಇದ್ದಾನೆ. ಬಟ್ ಏನು ರೀಸನ್ ಅಂದರೆ, ಅವರಮ್ಮ ಮಾಲೆ ಹಾಕ್ಕೊಂಡು ಇದಕ್ಕೆ ಹೋಗಿದ್ದಾರೆ, ಮರವತ್ತೂರ್ಗೆ ಹೋಗಿದ್ದಾರೆ ಮಾಲೆ ಹಾಕ್ಕೊಂಡು. ಸೊ ಅಲ್ಲಿ ಅವರು ನಮ್ಮ ಥರನೇ, ಅಂದರೆ ಒಬ್ಬಂಟಿಗರೇನೆ. ಅದಕ್ಕೋಸ್ಕರ ಇನ್ನು ಕುಡೂತಿ ಕಳಿಸ್ತೀನಿ ನಾನು ಅಂತಂದ್ಲು. ಸುಮ್ಮನೆ ಕುಡೂತಿಯಲ್ಲಿ ಅಲ್ಲಿ ಬೇಜಾರು, ಒಬ್ಬರೇ ಒಬ್ರು ಇರ್ಬೇಕು ಮಕ್ಕಳು, ಬೇಜಾರು, ಇಲ್ಲಿಗೆ ಕಳಿಸು ಅಂತ ಇಲ್ಲಿಗೆ ಕರೆಸ್ಕೊಂಡೆ. ಸೊ ಬಂದರು. ಅವನು ಫುಲ್ಲು ಜೋರೇ ಇದ್ದಾನೆ, ಬಟ್ ನಂದು ಸ್ವಲ್ಪ ಭಯ ಇದೆ ಅವನಿಗೆ. ಅದಕ್ಕೋಸ್ಕರ ನಾನು ಅಲ್ಲೇ ಇದ್ದಿದ್ದ ಕಾರಣಕ್ಕೋಸ್ಕರ ಅವನೇನೋ ಮಾಡಿದೆ, ಅವಳು ಹೊಡೆದ್ರೆ ಹೊಡ್ಸ್ಕೊತಾ ಇದ್ದಾಳೆ ಅಷ್ಟೇ. ಅವನು ಫುಲ್ಲು ಜೋರಿದ್ದಾನೆ, ಬಟ್ ನಾನಿದ್ದಿದ್ದ ಕಾರಣದಿಂದ ಸೈಲೆಂಟಾಗಿದ್ದಾನೆ. ತಿನ್ನಷ್ಟು ತಿಂದ್ಬಿಟ್ಟು ಆಟ ಆಡ್ಕೊಂಡಿದ್ರು. ಆಟ ಆಡ್ಕೊಂಡಿದ್ದು ಈ ಥರ ಜಗಳಕ್ಕೆ ಇಳ್ದಿದ್ದಾರೆ. ಸೊ ಏನೂ ಮಾಡೋದಕ್ಕಾಗಲ್ಲ, ಮಕ್ಕಳು ಅಂದಮೇಲೆ ಕಿತ್ಲಾಡೋದು ಅವೆಲ್ಲ ಇದ್ದೇ ಇರುತ್ತಲ್ಲ. ಸೊ ಅದೇ ರೀತಿಯೇ ಇವನು ಆಡೋಷ್ಟು ಅಂದರೆ ಇವನು ಚಿಕ್ಕವನು ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ ಇವಳಿಗೆ, ಆದ್ರೂ ಅವನ ಜೊತೆನೇ ಅವಳು ಕಿತ್ಲಾಡೋದು. ಇನ್ನು ದೊಡ್ಡವನಂದರೆ ಅವನ ಹತ್ರ ಸೇರೋದೇ ಇಲ್ಲ, ಅವನ ಹತ್ರ ಹೋಗೋದೇ ಇಲ್ಲ. ಚಿಕ್ಕವನ ಹತ್ರನೇ ಆಟ ಆಡೋದು, ಇವನ ಹತ್ರನೇ ಜಗಳ ಆಡೋದು. ಸೊ ಅದಾದಮೇಲೆ ಜಗಳ ಎಲ್ಲ ಆಗಿದ್ದಾದಮೇಲೆ ನೆಕ್ಸ್ಟ್ ಡೇ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ ನೈಟು. ನೆಕ್ಸ್ಟ್ ಡೇ ಇದು ವ್ಲಾಗ್. ನೆಕ್ಸ್ಟ್ ಡೇ ಅಂತಂದರೆ ಸ್ವಲ್ಪ ಕಾರ್ನ್ ಇತ್ತು ಮನೇಲಿ, ಮಾಡಿಕೊಡೋಣ ಅಂತಂದ್ಬಿಟ್ಟು ಸಂಜೆಗೆ, ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡಿದ್ರು, ಸಂಜೆಗೆ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಸೊ ಆ್ಯಸ್ ಯೂಸ್ವಲ್ ನಿದ್ದೆ ಎಲ್ಲ ಆಯಿತು, ನಿದ್ದೆ ಮಾಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಇದು ಸ್ವಲ್ಪ ಮಾಡಿಕೊಡೋಣ ಅಂದ್ಬಿಟ್ಟು ಕಾರ್ನೆಲ್ಲ ಅಂದರೆ ಕುಕ್ಕರ್ನಲ್ಲೇ ಮಾಡಿಕೊಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ, ಕುಕ್ಕರೇ ಬೆಸ್ಟು ಅನ್ಕೊತೀನಿ. ಪಾತ್ರೆಗಳಲ್ಲೆಲ್ಲ ತಳ ಅಂಟುತ್ತಾ ಏನೋ ಗೊತ್ತಿಲ್ಲ, ಕುಕ್ಕರೇ ಬೆಸ್ಟು ಅಂದ್ಕೊತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂಚೂರು ಅರಿಶಿನದ ಪುಡಿ, ಉಪ್ಪು ಸ್ವಲ್ಪ ಹಾಕ್ಕೊಳ್ಳೋರು ಖಾರ ಹಾಕ್ಕೋತಾರೆ, ಬಟ್ ಮಕ್ಕಳು ತಿನ್ನೋದ್ರಿಂದ ನಾನು ಖಾರ ಹಾಕ್ಕೊಳ್ಳಿಲ್ಲ. ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಅಂದರೆ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಬೇಕು, ಚೆನ್ನಾಗಿ ಈ ಥರ ಕಲಿಸ್ತಾ ಇರಬೇಕು, ಅಲ್ಲಾಡಿಸ್ತಾ ಇರಬೇಕು ಕುಕ್ಕರು. ಇಲ್ಲಾಂದರೆ ಒಂದು ಇರೋ ಜಾಗದಲ್ಲೇ ಇದ್ದರೆ ಒಂದು ಸ್ವಲ್ಪ ತಳ ಅಂಟ್ಬಿಟ್ಟು ಕಪ್ಪಗಾಗ್ಬಿಡುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಚೆನ್ನಾಗಿ ಅಲ್ಲಾಡಿಸ್ಬೇಕು. ಅಂದರೆ ಆ ಕುಕ್ಕರೇ ಲಿಡ್ ಕ್ಲೋಸ್ ಮಾಡ್ದೇ ಸ್ವಲ್ಪ ಹಿಂಗೆ ಅಲ್ಲಾಡಿಸ್ತಾ ಇದ್ದರೆ ಮಿಕ್ಸ್ ಆಗುತ್ತೆ. ಆಮೇಲೆ ಸ್ಪೂನೆಲ್ಲ ಅಲ್ಲಾಡ್ಸೋದಕ್ಕೆ ಕಲ್ಸೋದಕ್ಕಾಗೋದಿಲ್ಲ, ಯಾಕಂದರೆ ಮುಖಕ್ಕೆ ಸಿಡಿಯುತ್ತಲ್ಲ, ಎಗಿರ್ತಾ ಇರುತ್ತೆ ಒಂದೊಂದೇ ಅಂತಂದ್ಬಿಟ್ಟು. ಹಾಗೆ ಕುಕ್ಕರ್ ಸ್ವಲ್ಪ ಅಂದರೆ ಲಿಡ್ ಕ್ಲೋಸ್ ಮಾಡ್ದೇ ಈ ಥರ ಶೇಕ್ ಮಾಡಿದ್ರೆ ಒಂದು ಸ್ವಲ್ಪ ಎಲ್ಲ ಕದಲ್ಕೊಳ್ಳುತ್ತೆ, ಸ್ವಲ್ಪ ತಳ ಅಂಟಲ್ಲ, ಯಾವುದೂ ತಳ ಅಂಟಿರಲಿಲ್ಲ. ಚೆನ್ನಾಗಿ ಅದು ಸಹ ಚೆನ್ನಾಗಿ ಬಂದಿತ್ತು. ಒಂದು ಪ್ಯಾಕೆಟಲ್ಲಿ ಸ್ವಲ್ಪ ಮಾಡ್ಕೊಂಡು ಇನ್ನು ಸ್ವಲ್ಪ ಎತ್ತಿಡ್ತಾಯಿದ್ದೀನಿ. ಅಂದರೆ ಎಲ್ಲ ಒಂದೇ ಸಲ ಮಾಡ್ಕೊಳ್ಳಲ್ಲ, ಏನೇ ಆಗಲಿ ಎಲ್ಲ ಒಂಚೂರು ಚೂರು ಮಾಡ್ಕೊಂಡು ಒಂಚೂರು ಏನೇ ಆಗಿರಲಿ ಏನೇ ಆಗಿರ್ಬೋದು ಒಂದು ಸ್ವಲ್ಪ ಎತ್ತಿಟ್ಕೊತೀನಿ. ಅಂದರೆ ನೆಕ್ಸ್ಟು ಬೇಕಾಗೇ ಬೇಕಾಗುತ್ತೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಹಾಕೋದ್ರಲ್ಲಿ ಒಂಚೂರು ಮಿಗಿಲ್ಸ್ಕೊಂಡು ಎತ್ತಿಟ್ಕೊತೀನಿ. ಯಾವುದೇ ಪದಾರ್ಥ ಆಗಿರ್ಬೋದು ಅದಂತೂ ಚೆನ್ನಾಗಿ ಅಂದರೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಇಲ್ಲಿ ಅಮ್ಮ ಬಂದು ಇವ್ನು ದೊಡ್ಡವನ ಪಕ್ಕ ಮಲ್ಸಿರೋದಕ್ಕೆ ಅಳ್ತಾ ಇದ್ದಾಳೆ, ಅವಳ ಪಕ್ಕ ನಾನು ಮಲಗಿ ಮಲಸಿದ್ದೆ. ಸೊ ಅವನ್ನ ಕರ್ಕೊಂಡೋಗಿ ಅಲ್ಲೇ ಮಲಸಿ ನಾನು ಎದ್ದು ಬಂದ್ನಲ್ಲ, ಅದಕ್ಕೋಸ್ಕರ ಎದ್ದಿದ ತಕ್ಷಣ ನೋಡಿಬಿಟ್ಟು ಇವನು ಮಲಗವನೆ ನನ್ನ ಪಕ್ಕ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದಾಳೆ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಕರ್ಕೊಂಬಂದು ತೊಡೆ ಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಹೋಗಲ್ಲ, ಆದ್ರೂ ಎದ್ದಿದ ತಕ್ಷಣ ನಿದ್ದೆ ಹೋಗಲಿಲ್ಲ. ಸ್ವಲ್ಪ ತೊಡೆ ಮೇಲೆ ಹಾಕ್ಕೊಂಡು ಮಾತಾಡಿ ಅವಳಿಗೂ ಸಹ ಈ ಥರ ಮಾಡಿದ್ದೀನಿ ಅಂತ ಹೇಳಿದ್ಮೇಲೆ ಹಾಕ್ಕೊಟ್ಟೆ. ಸೊ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹಾಕ್ಕೊಂಡು ಎತ್ಕೊಂಡು ಬರ್ತಾ ಇದ್ದಾರೆ. ಇವರೆಲ್ಲ ಚೆನ್ನಾಗಿ ತಿಂತ ಅಂದರೆ ತಿಂತ ತಿಂತ ಒಂದು ಫ್ಲ್ಯಾಶ್ ಆಯಿತು ನನಗೆ. ಇವನಿಗೆ ದೊಡ್ಡವನಿಗೆ ಬಂದು ಒಂದು ಹಲ್ಲು ಇಲ್ಲ ಮುಂದೆ, ಮತ್ತು ದವಡೆಯಲ್ಲೆಲ್ಲ ಉಳ್ಕಲ್ಲು ತಿನ್ಕೊಂಬಿಟ್ಟಿದೆ, ಅಲ್ಲೆಲ್ಲ ಉಳ್ಕಲ್ಲು ತಿನ್ಕೊಂಬಿಟ್ಟಿದೆ. ಅದು ಯಾವ ಗ್ಯಾಪಲ್ಲಿ ಇಷ್ಟು ಫಾಸ್ಟಾಗಿ ತಿಂತಾ ಇದ್ದಾನೋ ಏನೋ ಅಂತ ಸೆಲ್ಫ್ ಕ್ಯಾಮ್ರಾದಲ್ಲಿ ಇಟ್ಟಿದ್ನಲ್ಲ, ಸೊ ಆಗ ನೋಡ್ತಾ ಇದ್ದೀನಿ ಏನು ಇಷ್ಟು ಫಾಸ್ಟಾಗಿ ತಿಂತಾ ಇದ್ದಾನೆ. ಮುಂದೆ ನೋಡಿದ್ರೆ ಒಂದು ಹಲ್ಲಿಲ್ಲ, ಬಾಯಿ ತೆಗ್ಸಿ ನೋಡಿದ್ರೆ ಒಂದು ಹಲ್ಲಿಲ್ಲ, ಹೆಂಗೆ ತಿಂತಾ ಇದ್ದಾನೆ ಇವನು ಅಂತಂದ್ಬಿಟ್ಟು ಕೇಳಿದ್ದಕ್ಕೆ ಅವ್ನು ನಾಚಿಕೆ ಬಂದು ತಿರ್ಕೊಂಬಿಟ್ಟ ಆ ಕಡೆ. ಸರಿ, ಅದಾದಮೇಲೆ ನೆಕ್ಸ್ಟ್ ಕಾರ್ನ್ ಅಂದರೆ ಎಲ್ಲ ತಿಂದ್ಕೊಂಡಿದ್ದ, ಪಾಪ್ಕಾರ್ನ್ ಎಲ್ಲ ತಿಂದಿದ್ದಾದಮೇಲೆ ನೆಕ್ಸ್ಟ್ ಅರಗಬೇಕಲ್ಲ, ಆರಗಣೆ ಆಗಬೇಕಲ್ಲ, ಡೈಜೆಷನ್ ಆಗಲಿಕ್ಕೆ ಸಂಜೆ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ದಾರೆ. ನೀನು ಆಡು ನೀನು ಆಡು ಅಂತ ಹೇಳ್ತಾ ಇದ್ದಾಳೆ. ಅವನು ಆಡ್ತಾಯಿಲ್ಲ, ನಮ್ಮ ಮನೆಯವ್ರು ಇದ್ದಿದ್ದಕ್ಕೆ ನಾಚಿಕೆಗೆ ಆಡ್ತಾಯಿಲ್ಲ. ಅದಕ್ಕೆ ತಲೆ ಚಿಚ್ಕೊಂಡು ಏನು ಆಗಲ್ಲ ಆಡು, ನಮ್ಮ ಪಪ್ಪನೇ ಇರೋದು, ಏನು ಆಗಲ್ಲ ಆಡು ಅಂತ ಈ ಬಾಯಿ ಬಡ್ಕಿ ಹೇಳ್ತಾ ಇದ್ದಾಳೆ. ಬಟ್ ಅವನು ಆಡಲಿಲ್ಲ, ನಾಚಿಕೆ ಬಂದು ಹೊರ್ಟೋದ ಆ ಕಡೆ. ಆದರೂ ಬಿಡಲಿಲ್ಲ, ಮತ್ತು ಹೋಗಿ ಕರ್ಕೊಂಬಂದು ನಿಲ್ಲಿಸ್ಕೊಂಡು ಡ್ಯಾನ್ಸ್ ಆಡಬೇಕು ಆಡು ಅಂತ ಅಂದ್ಬಿಟ್ಟು ಆಡಿಸ್ತಾ ಇದ್ದಾಳೆ. ಅವನು ಆಡ್ತಾ ಇಲ್ಲ ಪಾಪ.
ಸೊ ಇವನು ಆಡೋಂಗಿಲ್ಲ ಬಿಡೋಂಗಿಲ್ಲ, ಸುಮ್ಮನೆ ನಮ್ಮ ಮನೆಯವ್ರ ಭಯಕ್ಕೆ ನಿಂತ್ಕೊಂಡಿದ್ದಾನೆ ಅಷ್ಟೇ. ಅವ್ನಿಗೆ ಆಡೋದಕ್ಕೆ ಮನಸ್ಸೇ ಇಲ್ಲ, ಸುಮ್ಮನೆ ಹೋಗಿ ಕುತ್ಕೊಳ್ಳೋಣ ಅಂತ ಅಂತ ಅನ್ನಿಸ್ತಾ ಐತೆ. ಇವಳು ಬಿಡ್ತಾ ಇಲ್ಲ. ಈ ಕಡೆ ಕುತ್ಕೊಳ್ಳೋಕ್ಕೆ ಅಂಕಲ್ದೊಂದು ಭಯ. ಅಂದರೆ ಅವರೇನು ಒಡೆಯೋದು ಪಡೆಯೋದು ಆ ಥರ ಎಲ್ಲ ಏನೂ ಇಲ್ಲ, ಸುಮ್ಮನೆ ಸೈಲೆಂಟಾಗಿ ಇರ್ತಾರಲ್ಲ. ಆಗಾಗ ಅಮ್ಮ ಗಲಾಟೆ ಮಾಡಬೇಕಾದ್ರೆ ಒಂದೊಂದು ಸಲ ಗದ್ರಿದ್ರೆ ಭಯ ಪಟ್ಕೊತಾರೆ ಅವರು. ಅದಕ್ಕೋಸ್ಕರ ಆ ಒಂದು ಭಯಕ್ಕೋಸ್ಕರ ಹತ್ತು ಹತ್ತು ಹೋಗೋಕ್ಕಾಗದೆ ಇತ್ತು ಹೋಗೋಕ್ಕಾಗದೆ ಸೈಲೆಂಟಾಗಿ ನಿಂತ್ಕೊಂಡಿದ್ದಾನೆ. ಸೊ ಅದಾದಮೇಲೆ ನೆಕ್ಸ್ಟು ಬೆಳಗ್ಗೆ ಒಂದೊಂದು ಕಪ್ ಕಾಫಿ ಕೊಟ್ಟಿದ್ದೆ. ಕಾಫಿ ಎಲ್ಲ ಬೂಸ್ಟ್ ಕೊಟ್ಟಿದ್ದೆ, ಅದು ಮಿಕ್ಸ್ ಮಾಡಿ ಕೊಟ್ಟಿದ್ದೆ ಪೌಡ್ರು. ಹಾಲು ಹೆಂಗಿದ್ರು ಮಿಕ್ಕೇ ಮಿಕ್ಕುತ್ತೆ. ಹಾಫ್ ಲೀಟ್ರ್ ತೊಗೊಂಬಂದ್ರೂ ಅಮ್ಮಗೆ ಒಂದು ಅರ್ಧ ಅಷ್ಟೇ ಯೂಸ್, ಅಂದರೆ ನೈಟ್ ಅಷ್ಟೇ ಕುಡಿಯೋದು, ಮತ್ತು ಬೆಳಗ್ಗೆ ಕುಡಿಯೋ ಅಭ್ಯಾಸ ಇಲ್ಲ ಅವಳಿಗೆ. ಸೊ ಅವಳು ಹೆಂಗೋ ವೇಸ್ಟ್ ಯಾಕೆ ಅಂತ ಅಂದ್ಬಿಟ್ಟು ಕಾಯಿಸ್ಕೊಟ್ಟಿದ್ದೆ. ಇವ್ರಿಗೆ ಅಭ್ಯಾಸ ಇದೆ ಕುಡಿದು ಕಾಯಿಸ್ಕೊಟ್ಟಿದ್ದೆ. ಒಂದೊಂದು ಬಿಸ್ಕೆಟ್ ಅದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದಾರೆ, ಕುಡಿತಾ ಇದ್ದಾರೆ. ಅದು ಎಷ್ಟೊತ್ತು ಬೆಳಗ್ಗೆನೇ ಕೊಟ್ಟಿದ್ದಂಥದ್ದು 10 ಗಂಟೆವರೆಗೂ ಊಟನೇ ಮಾಡಲಿಲ್ಲ. ಫುಲ್ಲು ಎಲ್ಲಿ ಫುಲ್ಲು ಆ ಬಿಸ್ಕೆಟ್ ಕಾಫಿಯಲ್ಲೇ ಆಗಿರ್ಬೋದು, ಹಾಲಲ್ಲೇ ಆಗಿರ್ಬೋದು, ಬಿಸ್ಕೆಟ್ ತಿಂದರೆ ಹೊಟ್ಟೆ ಹಸಿಯೋದು, ಅಷ್ಟೊಂದು ಹಸಿಯೋದಿಲ್ಲ. ಸೊ ಅದೇ ಥರ ಬೇಗನೆ ತಿನ್ನಲಿಲ್ಲ, ಲೇಟಾಯ್ತು ತಿನ್ನಲಿಕ್ಕೆ. ಸರಿ ಅಂತ ಅಂದ್ಬಿಟ್ಟು ನಾನು ಸಹ ಅಡುಗೆ ಎಲ್ಲ ಮುಗಿಸ್ಕೊಂಡೆ. ಅಡುಗೆ ಮುಗಿಸ್ಕೊಂಡು ನಾಳೆ ಸಂಕ್ರಾಂತಿ ಹಬ್ಬ ಅಂತ ಅಂದ್ಬಿಟ್ಟು ಇವನಿಗೆ ದೊಡ್ಡವನಿಗೆ ಒಬ್ಬಟ್ಟಂದರೆ ಇಷ್ಟ ಜಾಸ್ತಿ. ಸರಿ ಮಾಡೋಣ, ಹೆಂಗೋ ಎಲ್ಲ ಇದೆ ಮನೆಯಲ್ಲಿ, ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾಳೆ ಅಂತಂದರೆ ಕೆಲಸ ಜಾಸ್ತಿ ಇರುತ್ತೆ. ಕೆಲಸ ಅಂದರೆ ಅವರು ಸ್ನಾನ ಮಾಡಿಸೋದು, ಮನೇಲಿ ಪೂಜೆ, ಆ ಥರ ಪೂಜೆ ಇರೋ ದಿವಸ ಸ್ವಲ್ಪ ಲೇಟಾಗುತ್ತೆ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಇನ್ನು ನಾಳೆನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು ಅಂದರೆ ಆಗೋದಿಲ್ಲ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಎಲ್ಲ ಇದು ಮೈದಾ ಎಲ್ಲ ಕಲಸಿಟ್ಬಿಟ್ರೆ ನಾಳೆಗೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಮೈದಾನೂ ಸಹ ಕಲಸಿಟ್ಟೆ. ಹಾಗೆಯೇ ಬೆಳಗ್ಗೆನೇ ಇದು ಬೇಳೆ ಎಲ್ಲ ಬೇಯಿಸಿ ಒಂದು ಸ್ವಲ್ಪ ಬೆಲ್ಲ ಎಲ್ಲ ಪುಡಿ ಮಾಡಿ ಹಾಕಿ ಚೆನ್ನಾಗಿ ಅದನ್ನು ಕುದಿಸಿ ರೆಡಿ ಮಾಡಿಟ್ಟಿದ್ದೆ. ಅಂದರೆ ಮಿಕ್ಸಿಗೆ ಹಾಕ್ಕೋಬೇಕು ಅಷ್ಟೇ ಪೆಂಡಿಂಗ್ ಇಟ್ಟಿದ್ದೆ. ಅದು ಸಹ ಆರ್ಲಿಕ್ಕೆ ಇಟ್ಟಿದ್ನಲ್ಲ, ಆರಿತ್ತು ಚೆನ್ನಾಗಿ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದು ಎತ್ತಿಟ್ಕೊಬಿಡೋಣ, ನಾಳೆಗೆ ಈಸಿ ಆಗುತ್ತೆ, ಉಂಡೆ ಮಾಡ್ಕೊಂಡು ತಟ್ಟಲಿಕ್ಕೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಎಲ್ಲ ಅದು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಸಹ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಫಸ್ಟ್ ಇಲ್ಲಿ ನಾನು ಒಂದು ಸ್ವಲ್ಪ ಕಾಯಿ ಪ್ರಿಯೆ ಜಾಸ್ತಿ ನಾನು, ಅಂದರೆ ತೆಂಗಿನಕಾಯಿ ಜಾಸ್ತಿ ಒಬ್ಬಟ್ಟಿಗೆ. ಕೆಲವ್ರು ಕಡಿಮೆ ಹಾಕ್ತಾರೆ, ಕೆಲವ್ರು ಹಾಕೋದೇ ಇಲ್ಲ. ಬಟ್ ನನಗೆ ಒಂದು ಸ್ವಲ್ಪ ಕಾಯಿ ಜಾಸ್ತಿ ಇದ್ರೇ ಇಷ್ಟ ಆಗೋದು, ಹಸಿ ಕಾಯಿ ಹಾಕಿದ್ರೆ ಇಷ್ಟ ಜಾಸ್ತಿ ನನಗೆ. ಸೊ ತುರಿದು ಎಲ್ಲ ಎತ್ತಿಟ್ಟಿದ್ನಲ್ಲ ಫ್ರೀಝರಲ್ಲಿ ಇಟ್ಟಿದ್ದೆ. ತುರಿಯೋದಕ್ಕೆ ಟೈಮ್ ಇರಬೇಕಾದ್ರೆ ತುರಿದಿಟ್ಕೊಂಬಿಟ್ರೆ ಈ ಥರ ಈಸಿಯಾಗಿ ಮಾಡ್ಕೊಬೋದು. ಅದೇ ಥರ ತುರಿದಿಟ್ಟಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಹಂಗೆ ಮಿಕ್ಸಿಗೆ ಅದನ್ನು ಆಡಿಸ್ಕೊಬಿಡೋಣ ಅಂತಂದ್ಬಿಟ್ಟು ಆಡಿಸ್ಕೊತಾ ಇದ್ದೀನಿ. ಫಸ್ಟು ಏಲಕ್ಕಿ ಪುಡಿ ಮಾಡ್ಕೊಳ್ಳೋದು ಟೈಮ್ ಇರಲಿಲ್ಲಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಏಲಕ್ಕಿ ಎಲ್ಲ ಬೀಜ ಎಲ್ಲ ಅದಕ್ಕೆ ತೆಗೆದಾಕ್ಬಿಟ್ಟು ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ಮಿಕ್ಸಿ ಆಡಿಸ್ಕೊಂಬಿಟ್ರೆ ನುಣ್ಣಗೆ ಸರಿ ಹೋಗುತ್ತೆ. ಈ ಬೇರೆ ಏಲಕ್ಕಿ ಅಂದರೆ ಕುಟ್ಟೋದಕ್ಕೆ ಟೈಮ್ ಇಲ್ಲ ನನಗೆ, ಅದಕ್ಕೋಸ್ಕರ ಟೈಮ್ ಇಲ್ದಿರಬೇಕಾದ್ರೆ ಈ ಥರ ಮಾಡ್ಕೊತೀನಿ. ಟೈಮ್ ಇರಬೇಕಾದ್ರೆ ಕ್ಲೀನಾಗಿ ನುಣ್ಣಕ್ಕೆ ಕಲ್ಲಲ್ಲೇ ಕುಟ್ಕೊತೀನಿ. ಸೊ ಬೇಗ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಥರ ಸಕ್ಕರೆ ಮತ್ತು ಏಲಕ್ಕಿ ಹಾಕಿ ಚೆನ್ನಾಗಿ ಪುಡಿ ಮಾಡಿಕೊಂಡು ಅದನ್ನು ಸಹ ಎತ್ತು ಸೈಡ್ಗೆ ಇಟ್ಕೊಂಬಿಡ್ತೀನಿ. ಲಾಸ್ಟ್ಗೆ ನಾನೆಲ್ಲ ಈ ಬೇಳೆ ಎಲ್ಲ ರುಬ್ಕೊಂಡಿರ್ತೀನಲ್ಲ ಮಿಕ್ಸರಲ್ಲಿ, ರುಬ್ಬಿದ್ದಾದಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಮೈದಾ, ಸಾರಿ, ಈ ಪುಡಿ ಮಾಡ್ಕೊಂಡಿರೋದು ಇರುತ್ತಲ್ಲ ಅದು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಸರಿ ಹೋಗುತ್ತೆ ಅಲ್ಲಿಗೆ. ಅದು ಈಸಿನೇ, ಸ್ವಲ್ಪ ಈಸಿ ಮೆಥಡಲ್ಲೇ ನಾನು ಮಾಡೋದಕ್ಕೆ ಟ್ರೈ ಮಾಡೋದು. ಬಟ್ ಅಂದರೆ ಎಷ್ಟು ಈಸಿಯಾಗಿ ಮಾಡಿದ್ರೂ ಟೈಮ್ ಆಗೋದು ಹಾಗೇ ಆಗಿಬಿಡುತ್ತೆ. ಇನ್ನು ತೋಟದ ಹತ್ರ ಬೇರೆ ಹೋಗಬೇಕಾಗಿತ್ತು, ಬೇಜಾರು ಬೇರೆ ಆಗ್ತಾಯಿತ್ತು, ಕೆಲಸ ಎಲ್ಲ ಮುಗ್ದಿತ್ತು, ತೋಟದ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಬೇರೆ ಹಾಕ್ಕೊಂಡೆ. ಸರಿ, ಇದು ಅಂದರೆ ಎಲ್ಲ ರುಬ್ಬಿಟ್ಬಿಟ್ಟು ಅಡುಗೆ ಮನೆ ಫುಲ್ಲು ಮೆಸ್ಸಾಗೋಗ್ಬಿಟ್ಟಿತ್ತು. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಹೋಗೋಣ ಅಂತಂದ್ಬಿಟ್ಟು ಅದು ಸಹ ಪ್ಲ್ಯಾನಿಂಗ್ ಇತ್ತು. ಹಾಗೆಯೇ ಹೂವು ಸ್ವಲ್ಪ ಕಿತ್ಕೊಬರೋದಿತ್ತು ನಾಳೆಗೆ. ಸರಿ ಹೋಗ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ನಾನು ಸಹ ಎಲ್ಲ ಅಂದರೆ ರುಬ್ಬಿಟ್ಕೋತಾ ಇದ್ದೀನಿ. ಇದಾದಮೇಲೆ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಓಡ ಅಂಥದ್ದೇನೆ ಅಲ್ಲಿ, ಅಂದರೆ ತೋಟದ ಹತ್ರ ಓಡೋ ಅಂಥದ್ದೇನೆ. ಹಾಗೆ ಸ್ವಲ್ಪ ರೈಸ್ಗೆ ಇಡ್ತಾಯಿದ್ದೀನಿ, ಸಾಂಬಾರಿದೆ, ರೈಸ್ಗೆ ಇಡ್ತಾಯಿದ್ದೀನಿ. ಒಂದು ಸ್ವಲ್ಪ ಊಟ ಮಾಡ್ಕೊಂಬಿಡ್ಲಿ ಹುಡುಗರು, ಹೋಗ್ಲಿಕ್ಕೆ ಸರಿ ಹೋಗುತ್ತಲ್ಲ ಅಂತಂದ್ಬಿಟ್ಟು ಈ ಕಡೆ ರೈಸು ಹಾಕ್ತಾಯಿದ್ದೆ, ಈ ಕಡೆ ಹೂರ್ಣಗೆ ಅಂದರೆ ಒಬ್ಬಟ್ಟಿನ ಹೂರ್ಣಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೈದಾನೂ ಸಹ ಕಲಸಿಟ್ಟೆ. ಸೊ ಒಂದೊಂದೇ ಒಂದೊಂದೇ ಕೆಲಸ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಅಂದರೆ ಮನೇಲಿ ಜನ ಇದ್ದರೆ ಕೆಲಸ ಜಾಸ್ತಿ ಅಂತೆ, ಇಲ್ಲ ಅಂದರೆ ಕೆಲಸ ಕಡಿಮೆ ಅಂತ ಹೇಳ್ತಾರೆ. ಸೊ ಅದು ನಾನು ಈ ಹುಡುಗರು ಇದ್ದಿದ್ದ ಒಂದು ಕಾರಣಕ್ಕೋಸ್ಕರ ನನಗೆ ಅದೆಲ್ಲೋ ಒಂದು ಕಡೆ ಹೌದು ಅಂತ ಅನ್ನಿಸ್ತು. ಯಾಕಂತಂದರೆ ಇಬ್ಬರು ಎಕ್ಸ್ಟ್ರಾ ಇರೋದ್ರಿಂದ ಬಟ್ಟೆನೇ ಆಗಿರ್ಬೋದು, ಇಲ್ಲಿ ಮನೇಲಿ ಕೆಲಸನೇ ಅಂದರೆ ಸ್ವಲ್ಪ ಗಲೀಜು, ಮನೇಲಿ ಗಲೀಜು ಮಾಡೋ ಅಂಥದ್ದೇ ಗಲೀಜಾದ್ರೇ ಅಲ್ವಾ ಕೆಲಸ ಸಿಗೋದು ಕೈಗೆ, ಗಲೀಜು ಮಾಡೋದೇ ಆಗಿರಲಿ. ಹಾಗೆಯೇ ಇಲ್ಲಿ ಅಡುಗೆ ಮಾಡೋದ್ರಿಂದನೂ ಅಷ್ಟೇ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೇಕಲ್ಲ, ಆ ಥರ ಕೆಲಸ ಸ್ವಲ್ಪ ಕಾಣಿಸ್ಕೊಂತ ಜನ ಇದ್ದಿದ್ದಕ್ಕೆ. ಜನ ಇಲ್ಲ ಅಂದರೆ ಕಡಿಮೆ, ಏನೂ ಇಲ್ಲ. ಅಂದರೆ ಇವ್ರು ಬಂದಾಗಿಂದ ದಿವ್ಸಕ್ಕೆ ಒಂದು ಟೈಮು ಬಟ್ಟೆ ಮಿಷಿನ್ಗೆ ಹಾಕೋ ಥರ ಇತ್ತು. ಬಟ್ ನಾವೇ ಇರಬೇಕಾದ್ರೆ ಒಂದು 3-4 ಡೇಸ್ಗೆ ಒನ್ಸು ನಾನು ಬಟ್ಟೆ ಹಾಕ್ಕೊತಾ ಇದ್ದೆ ಮಿಷಿನ್ಗೆ. ಬಟ್ ಇವರಿಬ್ಬರು ಎಕ್ಸ್ಟ್ರಾ ಇರೋದ್ರಿಂದ ಡೈಲಿ ದಿವ್ಸಕ್ಕೆ ಒಂದು ಸಲ ಬಟ್ಟೆ ಮಿಷಿನ್ಗೆ ಹಾಕೋ ಥರ ಆಯಿತು. ಸೊ ಆವಾಗ ಅನ್ನಿಸ್ತಾ ಇತ್ತು ನನಗೆಲ್ಲೋ ಒಂದು ಕಡೆ, ಓ ಜನ ಇದ್ದರೆ ನಮ್ಮ ಅಕ್ಕ ಅಂತ ಇರ್ತಾಳೆ, ಕೆಲಸ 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 ಅವಳಿಗೆ ಏನು ಇಷ್ಟು ಕೆಲಸ ಇಷ್ಟು ಕೆಲಸ ಅಂತ ನಾನು ಅವಾಗವಾಗ ಹೇಳ್ತಾ ಇದ್ದೆ. ಸೊ ನನಗೆ ಅದು ಇವಾಗೊಂದು ಫ್ಲ್ಯಾಶ್ ಆಯಿತು ಹಿಂಗೆ ಏನು ಅನ್ನೋದು. ಅದಾದಮೇಲೆ ಹೂರ್ಣ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಈ ಕಡೆ ಹೂರ್ಣ ಆಗಿತ್ತಲ್ಲ, ಇವ್ರು ಚೆನ್ನಾಗಿ ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ. ಅಂದರೆ ಈ ಥರ ಹೂರ್ಣ ಮಾಡಿ ಅವರಮ್ಮ ಚೆನ್ನಾಗಿ ರೂಢಿ ಮಾಡಾಕಿದ್ದಾರೆ. ಅಮ್ಮ ತಿಂತಾ ಇರಲಿಲ್ಲ, ಅವ್ರನ್ನ ನೋಡಿ ತಿಂತಾ ಇದ್ದಾಳೆ. ಬಂದು ಬಂದು ಒಂದು ಚೂರು ಚೂರು ಈಸ್ಕೊಂಡು ಹೋಗ್ತಾಯಿದ್ದು, ನನಗೆ ಕೊಡು ನನಗೆ ಕೊಡು ಅಂತ. ಅದು ಹೆಂಗೆ ಅಂದರೆ ಮುಂಚೆ ನಾವು ಇದೇ ಥರನೇ ನಮ್ಮಮ್ಮ ಮಾಡ್ತಾ ಇರಬೇಕಾದ್ರೆ ಒಬ್ಬಟ್ಟು ಆಗೋವರೆಗೂ ನಾವು ವೆಯ್ಟ್ ಮಾಡ್ತಾಯಿರಲಿಲ್ಲ, ಈ ಹೂರ್ಣನೇ ಈಸ್ಕೊಂಡು ತಿನ್ಕೊಂಬರ್ತಾಯಿದ್ವಿ. ಸೊ ಅದೊಂದು ಫ್ಲ್ಯಾಶ್ ನನಗೆ ಆಯಿತು ಅಂತ ಅನ್ನಿಸ್ತು. ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಹಿಂಗೆ ಇದ್ವಲ್ಲ, ಇವ್ರುಗಳು ನಮ್ಮಿದೇನೆ ಬಂದಿದೆ ಅಂತ ನಾನು ಅನ್ಕೊತಾ ಇದ್ದೆ. ನಾನು ಅಂದರೆ ಊರಿಗೆ ಹೋಗ್ಬೇಕಾದ್ರೆ ಅಮ್ಮ ಚೆನ್ನಾಗಿ ಕೊಟ್ಟು ರೂಢಿ ಮಾಡಿದ್ರಲ್ಲ, ಯಾವಾಗಾದರೂ ಒಬ್ಬಟ್ಟು ಮಾಡಬೇಕಾದ್ರೆ ಇದೇ ಥರನೇ ಕೊಡ್ತಾಯಿದ್ದಿದ್ದು, ಕೊಡ್ತಾಯಿದ್ರು. ಯಾವಾಗಾದರೂ ಊರಿಗೋದ್ರೆ ಅಲ್ಲಿ ನಮ್ಮ ಅಜ್ಜಿನೇ ಕಲ್ಲಲ್ಲಿ ರುಬ್ತಾಯಿದ್ದಿದ್ದು. ಆಗ ಈಗಿನ ಕಾಲದಲ್ಲೆಲ್ಲ ಮಿಕ್ಸಿ ಅಲ್ವಾ, ಆವಾಗೆಲ್ಲ ಕಲ್ಲಲ್ಲಿ ರುಬ್ತಾಯಿದ್ರು. ಸೊ ಕಲ್ಲಲ್ಲಿ ರುಬ್ಬಬೇಕಾದ್ರೆ ಒಂದೊಂದು ಚೂರೇ ರುಬ್ಬಿ ರುಬ್ಬಿ ತೆಗೆದು ಸೈಡ್ಗೆ ಹಾಕಬೇಕಾದ್ರೆ ಒಂದೊಂದು ಚೂರೇ ಚೂರು ಚೂರೇ ಚೂರು ಚೂರೇ ಎತ್ಕೊಂಡು ಬಂದುಬಿಡ್ತಾಯಿದ್ವಿ. ಬಟ್ ಇವನು ಇವಾಗ ಯಾವ ಥರ ಅಂದರೆ ವೆಯ್ಟ್ ಮಾಡ್ತಾಯಿದ್ದಾನೆ, ಅಂದರೆ ಬೇಕು ಇನ್ನೂ ಸ್ವಲ್ಪ ಬೇಕು ಅಂತ ಬಂದ ಇವನು. ಸೊ ಇದೇ ರೀತಿಯೇ ನಮ್ಮ ಅಜ್ಜಿ ಇದ್ದರೆ ಒಂಥರ ಬೈದಲ್ಲೇ ನಿಂತ್ಕೊಂಡು ಈಸ್ಕೊಂಡು ಹೋಗ್ತಾಯಿದ್ವಿ. ಅಂದರೆ ಏನು ಬೈದ್ಬಿಡ್ತೈತೇನೋ ಅಜ್ಜಿ, ಬೈದ್ಬಿಡ್ತೈತೇನೋ ಅಂತ ಅನ್ನೋ ಒಂದು ಬೈದಲ್ಲಿ ನಿಂತ್ಕೊಂಡು ಅಲ್ಲೇ ಒಂದು ಅತ್ತ ಇತ್ತ ಸುತ್ತಾಡ್ಕೊಂಡು ಇರ್ತಾಯಿದ್ವಿ. ಸೊ ಇವನು ಅದೇ ಫೀಲ್ ತಂದುಕೊಟ್ಟ ನನಗೆ. ಅಂದರೆ ನಾನು ಬೈದ್ಬಿಡ್ತೀನೇನೋ ಅಂತಂದ್ಬಿಟ್ಟು ಕೇಳೋಕ್ಕೂ ಆಗದೆ ಸುಮ್ಮನೆ ಇರೋಕ್ಕೂ ಆಗದೆ ಅಲ್ಲೇ ಓಡಾಡ್ಕೊಂಡಿದ್ದ. ಸೊ ಅವನು ರಿಯಾಕ್ಷನ್ ನೋಡಿ ಪಾಪ ಬಂದು ಇವನಿಗಿನ್ನೂ ಬೇಕು ಅನ್ನಿಸ್ತಾ ಇದೆ ಎಲ್ಲೋ ಅಂತಂದ್ಬಿಟ್ಟು ಬಂದು ಮೂವರ್ಗೂ ಒಂದೊಂಚೂರು ಕೊಟ್ಟು ಕಳಿಸ್ತಾ ಇದ್ದೆ. ಸೊ ನಾವು ಅವಾಗ ಹಿಂಗೆ ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಇದೇ ಥರ ಇದ್ದಿದ್ದು. ಸೊ ನಮ್ಮ ಥರನೇ ಇವರು ಅಂತ ಅನ್ನಿಸ್ತೈತೆ ಎಲ್ಲೋ ಒಂದು ಕಡೆ. ಸೊ ಈ ಕಡೆ ಎಲ್ಲ ರೆಡಿ ಮಾಡಿದ್ದಾಯಿತು, ಅಂದರೆ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ನಾಳೆ ಇನ್ನು ಸುಡಬೇಕು ಅನ್ನೋ ಟೈಮಿಗೆ ಒಂದು ಹಾಫ್ ಆನ್ ಅವರ್ ತೆಗೆದು ಫ್ರಿಜ್ಜಿಂದ ಈಚೆ ಇಟ್ಬಿಟ್ರೆ ಚೆನ್ನಾಗಿ ನೆನ್ಕೊಂಡಿರುತ್ತೆ, ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಇದೆಲ್ಲನೂ ನೋಡಿ ಕದ್ದಿ ಕದ್ದಿ ತಿನ್ನೋದಕ್ಕೆ ಅಂತ ಬಂದ, ನಾನು ಬಂದಿದ್ದು ಗಿಜ್ಜೆ ಸೌಂಡ್ ಕೇಳಿಸ್ಕೊಂಡು ಅಲ್ಲಿಂದ ಓಡಿ ಬರ್ತಾಯಿದ್ದಾನೆ. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಇದೆಲ್ಲ ತೆಗೆದು ಫ್ರಿಜ್ಗೆ ಇಡ್ತಾಯಿದ್ದೀನಿ. ಫ್ರಿಜ್ಗೆ ಇಕ್ಕಿ ನಾವು ಸಹ ಅಂದರೆ ತೋಟದ ಹತ್ರ ಹೋಗಿ ಬಂದೆ. ಫ್ರಿಜ್ಗೆಲ್ಲ ಎತ್ತಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ಅಂದರೆ ಮನೆ ನೀಟಾಗೆ ಕಸ ಗುಡಿಸ್ಬಿಟ್ಟು ಹೋಗಿದ್ದೆ. ಇದು ಎರಡನೇ ಸಲ ಕಸ ಆಗಿರೋಂಥದ್ದು. ತೋಟದ ಹತ್ರ ಹೋಗಿ ಬಂದ್ವಲ್ಲ, ಬಿಸಿಲು ಜಾಸ್ತಿ ಆಯ್ತು ಅಂತಂದ್ಬಿಟ್ಟು ಒಳಗಡೆನೇ ಬಂದ್ಬಿಟ್ಟೆ ನಾನು. ಒಳಗಡೆ ಒಂಚೂರು ಹೂವು ಕಿತ್ಕೊಂಬಂದಿದ್ದೆ ತೋಟದ ಹತ್ರದಿಂದ, ಕನಕಾಂಬ್ರ ಮತ್ತು ಒಂದು ಸ್ವಲ್ಪ ತುಳಸಿ, ರಾಯರಿಗೆ ತುಳಸಿ, ಕಳಶಕ್ಕೆ ಕನಕಾಂಬ್ರ ಅಂತಂದ್ಬಿಟ್ಟು ಕಿತ್ಕೊಂಬಂದಿದ್ದೆ. ಸೊ ಕಿತ್ಕೊಂಬಂದಿದ್ದಂಥ ಹೂವನ್ನು ಎಲ್ಲ ಅಂದರೆ ಕವರ್ ತೊಗೊಂಡೋಗಿರಲಿಲ್ಲ, ಅಲ್ಲಿದ್ದಂಥದ್ದು ಕವರೇ ಕೊಡ್ತು ತಾತ. ಒಂದಿದ್ದಕ್ಕೇ ಎಲ್ಲ ಮಿಕ್ಸ್ ಮಾಡ್ಕೊಂಡು ತೊಗೊಂಬಂದೆ. ಒಂದು ಕವರಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಎಲ್ಲ ಡಿವೈಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕನಕಾಂಬ್ರನೇ ಬೇರೆ, ತುಳಸಿನೇ ಬೇರೆ ಇಟ್ಕೊತಾ ಇದ್ದೀನಿ. ಕಟ್ಟಬೇಕಾದ್ರೆ ಈ ಥರ ಆಯ್ಕೊಂಡು ಕಟ್ಟಲಿಕ್ಕೆ ನನಗೆ ಹಿಂಸೆ ಆಗುತ್ತೆ. ಸೊ ಒಂದೇ ಸಲ ಡಿವೈಡ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ, ನನಗೆ ಈಸಿ ಅನಿಸುತ್ತೆ ಅಂತಂದ್ಬಿಟ್ಟು ಎಲ್ಲ ಡಿವೈಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ಕಡೆ ತುಳಸಿ ಎಲ್ಲ ಅಂದರೆ ನಿಂಬೆಹಣ್ಣು ಆಗಿತ್ತು ತೋಟದ ಹತ್ರ, ಕಿತ್ಕೊಂಬರಬೇಕು ಅಂತ ಏನು ಕಿತ್ಕೊಂಬರಲಿಲ್ಲ, ಅಮ್ಮ ಎಲ್ಲ ಕಿತ್ತಾಕಿದ್ಲು ಗಿಡದಲ್ಲಿ, ಇನ್ನೂ ಕಾಯಿ ಥರ ಇತ್ತು. ಅವೇ ಎಲ್ಲ ಚಿಕ್ಕ ಗಿಡ ಆಗಿರೋದ್ರಿಂದ ಅವಳೇ ಹೋಗೆಲ್ಲ ಕಿತ್ತಾಕ್ಬಿಟ್ಲು. ಸುಮ್ಮನೆ ಯಾಕೆ ವೇಸ್ಟು ಈ ಬಾಗಿಲಲ್ಲಾದರೂ ಇಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎತ್ಕೊಂಬಂದೆ. ಹಾಗೆ ಒಳಗಡೆ ಅಂದರೆ ಈಚೆಯಿಂದ ಬಂದ್ವಲ್ಲ, ಒಂಥರ ಚಳಿ ಚಳಿ, ಅಂದರೆ ಸಾರಿ ಚಳಿ ಅಂತೀನಿ, ಬಿಸಿಲು ಜಾಸ್ತಿ ಇದ್ದಿದ್ದ ಕಾರಣದಿಂದ ಒಳಗಡೆ ಬಂದ್ವಿ. ಸೊ ಒಳಗಡೆ ಹೂವು ಕಟ್ತಾಯಿದ್ರು, ಒಂಥರ ಚಳಿ ಥರ ಅನ್ನಿಸ್ತಾಯಿತ್ತು. ಸೊ ಅಲ್ಲಿಂದ <laughs> ಔಟ್ಸೈಡ್ ಹೊರ್ಟು ಬಂದೆ. ಈ ಕಡೆ ಅವರೆಕಾಯಿ ತೊಗೊಂಬಂದಿದ್ರು, ಅವರೆಕಾಯಿ ಮತ್ತು ಇನ್ನು ಸ್ವಲ್ಪ ಹೂವು ತೊಗೊಂಬಂದಿದ್ರು. ಹೂವು ಕಟ್ಕೊಂಡು ಅವರೆಕಾಯಿ ಇತ್ತಲ್ಲ, ವಿಪರೀತ ತೀಟೆ ಮಾಡ್ತಾಯಿದ್ದಿದ್ದ ಕಾರಣಕ್ಕೋಸ್ಕರ <laughs> ಈಚೆ ಅವರೆಕಾಯಿ ಹಾಕ್ಬಿಟ್ಟು ಕೂರಿಸ್ದೆ. ಎಲ್ಲರೂ ಮೂವರ್ನೂ ಕೂರಿಸ್ಬಿಟ್ಟು ಯಾರ್ಯಾರು ಎಷ್ಟೆಷ್ಟು ಅವರೆಕಾಯಿ ಸುಲಿತಾರೋ ಅವ್ರಿಗೆಲ್ಲನೂ ತಿಂಡಿ ಕೊಡಿಸ್ತೀನಿ ಅಂತಂದ್ಬಿಟ್ಟು ಹೇಳಿ ಕೂರಿಸಿದ್ದೀನಿ. ಸೊ ಅಮ್ಮ ಇತ್ತೀಚೆಗೆ ಸ್ವಲ್ಪ ಕೆಲಸ ಮಾಡಿಕೊಡ್ತಾಳೆ, ಅಂದರೆ ಹೆಲ್ಪ್ ಮಾಡಿಕೊಡ್ತಾಳೆ, ಏನೇ ಆಗಿರ್ಬೋದು ಚೆನ್ನಾಗಿ ಮಾಡಿಕೊಡ್ತಾಳೆ. ಅದೊಂದು ಖುಷಿ ನನಗೆಲ್ಲ ಒಂದು ಕಡೆ. ಅಂದರೆ ಹಠ ಇದೆ, ತೀಟೆ ಇದೆ, ಎಲ್ಲ ಇದೆ. ಬಟ್ ಇತ್ತೀಚೆಗೆ ಬರ್ತಾ ಬರ್ತಾ ಸ್ವಲ್ಪ ದೊಡ್ಡವಳಾಗ್ತಾ ಇರೋದ್ರಿಂದ ಏನಾದರೂ ಹೇಳಿದ್ರೆ ಆ ಮಾತು ಕೇಳ್ತಾಳೆ. ಏನಾದರೂ ಅಂಗಡಿಗೆ ಏನಾದರೂ ಕಳಿಸೋ ಥರ ಇದ್ದರೆ ಹೋಗಿ ತೊಗೊಬರೋದು, ಹೇಳಿದ ಕೆಲಸ ಮಾಡೋದು, ಆ ಥರ ಒಂದೊಂದೇ ಒಂದೊಂದೇ ಕೆಲಸ ನನಗೆ ಮಾಡಿಕೊಡ್ತಾ ಇದ್ದಾಳೆ. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡ್ತಾ ನನ್ನ ಚಾನಲ್ನ ಒಂದು ಸೆಕೆಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. Okay, thank you for the watching.